ಬಸವಂ ಜಂಗಮವರಲೋಲಂ ಬಸವ ರಕ್ಷಿಪುದನ್ನ ಸಂಗನ ಬಸವ ಸಂಗನ ಬಸವ ಸಂಗನ ಬಸವ ಬಸವ ಬಸವಪ್ಪ ಬಸವೇಶ ಬಸವ ರಾಜ ಬಸವರಾಜ ದಿವ್ಯಗಣ ತೇಜ ಇದೋ ನಿಮಗೆ ವಚನ ಪೂಜಾ ವಚನ ಪೂಜಾ ವಚನ ಪೂಜಾ.
ಇದೋ ನಿಮಗೆ ವಚನ ಪೂಜಾ, ಇದೋ ನಿಮಗೆ ವಚನ ಪೂಜಾ.
ಎಲ್ಲರೂ ಒಂದ್ ಸ್ವಲ್ಪ ದನಿಗೂಡಿಸ್ಬೇಕು, ಜೋರ್ ಅನ್ಬೇಕು. ನೀವು ಅಲ್ಲೇ ಅಂದಂಗ ಮಾಡ್ತೀರ ಅಟ್ಟ, ಸ್ವಲ್ಪ ಜೋರ್ ಅನ್ಬೇಕು. ನಿಮ್ ದನಿ ನನಗ್ ಕೇಳ್ಬೇಕು ಅನ್ನಕತ್ತಾರ ಇಲ್ಲ ಅಂತೇಳಿ ಅಂತಿರಲ್ಲ, ಇವತ್ತು ಅಂತಿರಲ್ಲಪ್ಪ. ಸ್ವಲ್ಪ ಚಪ್ಪಾಳೆ ಹೊಡ್ಕೊಂತ ಅನ್ಬೇಕಂದನ ಎಷ್ಟ್ ಚಂದ ಅಂತಾರ. ಈಗಲ್ಲ, ಹಾಡೋ ಮುಂದ ಏನ್ ಹಣಿ ಹಣಿ ಬಡ್ಕೋಬೇಕಾದಿತ್ತು. ಆಟದ ಗೊಂಬೆ ಆದಂಗ ಆಗ್ಬಿಟ್ರಿ ನಾವು. ನಾವ್ ಹೊಡೆದು ಬಿಟ್ಟು ಹೊಡೆದು ಬಿಡದಂಗ. ಸೋಹಂ ನೀನೇ, ಶ್ವಾಸೋಹಂ ನೀನೇ, ಕೋಹಂ ನೀನೇ, ಶಿವೋಹಂ ನೀನೇ. ಸೋಹಂ ನೀನೇ, ಶ್ವಾಸೋಹಂ ನೀನೇ, ಕೋಹಂ ನೀನೇ, ಶಿವೋಹಂ ನೀನೇ.
ಸೋಹಂ ನೀನೇ, ಶ್ವಾಸೋಹಂ ನೀನೇ, ಕೋಹಂ ನೀನೇ, ಶಿವೋಹಂ ನೀನೇ.
ಜನನಂ ನೀನೇ, ಮರಣಂ ನೀನೇ, ಜನನಂ ನೀನೇ, ಮರಣಂ ನೀನೇ,
ಶರಣಂ ನೀನೇ ಶಿವ
ಶರಣಂ ನೀನೇ. ಸೋಹಂ ಅನ್ಬೇಕಮ್ಮ. ಶ್ವಾಸೋಹಂ ನೀನೇ, ಕೋಹಂ ನೀನೇ, ಶಿವೋಹಂ ನೀನೇ.
ಸೋಹಂ ನೀನೇ, ನೀನೆ, ಓಹಂ ನೀನೆ, ಶಿವೋಹಂ ನೀನೆ.
ರುದ್ರಂ ನೀನೇ ಶಿವ ಭದ್ರಂ ನೀನೇ, ಬಂಧಂ ನೀನೇ ಮಹಾ ಬಂಧಂ ನೀನೇ.
ಮುದ್ರಂ ನೀನೇ ಶಿವ ಭದ್ರಂ ನೀನೇ, ಬಂಧಂ ನೀನೇ ಮಹಾಬಂಧಂ ನೀನೇ.
ಋಷಿಯು ನೀನೇ ಋಷಿಯು ನೀನೇ,
ಋಷಿಯು ನೀನೇ ಮಹಾ ಋಷಿಯು ನೀನೇ, ಮಂಡಲ ನೀನೇ ಯೋಗ ಕುಂಡಲ ನೀನೇ.
ಅಹಂ ನೀನೇ ವಾಸೋಹಂ ನೀನೇ, ಓಹಂ ನೀನೇ ಶಿವೋಹಂ ನೀನೇ.
ಸೋಹಂ ನೀನೇ ಶ್ವಾಸೋಹಂ ನೀನೇ, ಓಹಂ ನೀನೇ ಶಿವೋಹಂ ನೀನೇ.
ಅಣಿಯು ನೀನೇ ಪಾಣಿಯು ನೀನೇ, ಅಂಜಲಿ ನೀನೇ ಪಾತಂಜಲಿ ನೀನೇ.
ಅಣಿಯು ನೀನೇ ಪಾಣಿಯು ನೀನೇ, ಅಂಜಲಿ ನೀನೇ ಪತಂಜಲಿ ನೀನೇ.
ಚರಕ ನೀನೇ ಗೋರಕ ನೀನೇ,
ಚರಕ ನೀನೇ ಗೋರಕ ನೀನೇ,
ಕಿಂಕರ ನೀನೇ ಶಿವ ಶಂಕರ ನೀನೇ. ಓಹಂ ನೀನೇ ವಾಸೋಹಂ ನೀನೇ, ಓಹಂ ನೀನೇ ಶಿವೋಹಂ ನೀನೇ.
ಸೋಹಂ ನೀನೇ ಶ್ವಾಸೋಹಂ ನೀನೇ, ಓಹಂ ನೀನೇ ಶಿವೋಹಂ ನೀನೇ.
ವೀರ ನೀನೇ, ಕಬೀರ ನೀನೇ, ನಾಥ ನೀನೇ, ಏಕನಾಥ ನೀನೇ.
ವೀರ ನೀನೇ, ಕಬೀರ ನೀನೇ, ನಾಥ ನೀನೇ, ಏಕನಾಥ ನೀನೇ.
ಆತ್ಮ ನೀನೇ, ಸ್ವಾತ್ಮ ರಾಮ ನೀನೇ.
ಆತ್ಮ ನೀನೇ, ಸ್ವಾತ್ಮ ರಾಮ ನೀನೇ, ಸರ್ವವು ನೀನೇ, ಸರ್ವ ಗುರುವು ನೀನೇ.
ಸೋಹಂ ನೀನೇ, ಸೋಹಂ ನೀನೇ, ಸೋಹಂ ನೀನೇ, ಶಿವೋಹಂ ನೀನೇ. ಅಲ್ಲ ನೀನೇ, ಅಲ್ಲಮನು ನೀನೇ, ಯೇಸು ನೀನೇ, ಶ್ರೀ ವ್ಯಾಸ ನೀನೇ.
ಅಲ್ಲ ನೀನೇ, ಅಲ್ಲಮನು ನೀನೇ, ಯೇಸು ನೀನೇ, ಶ್ರೀ ವ್ಯಾಸ ನೀನೇ.
ನಾನು ನೀನೇ, ನೀನು ನಾನೇ.
ನಾನು ನೀನೇ, ನೀನು ನಾನೇ, ಈಶಾ ನೀನೇ, ಈಶಾ ನೀನೇ, ಸೋಹಂ ನೀನೇ.
ಇದು ಲಾಸ್ಟ್ ಲೈನ್ ನಾಡು.
ಸೋಹಂ ನೀನೇ, ಸೋಹಂ ನೀನೇ, ಶಿವೋಹಂ ನೀನೇ, ಸೋಹಂ ನೀನೇ, ಸೋಹಂ ನೀನೇ, ಸೋಹಂ ನೀನೇ, ಶಿವೋಹಂ ನೀನೇ. ಜನನಂ ನೀನೇ, ಮರಣಂ ನೀನೇ, ಜನನಂ ನೀನೇ, ಮರಣಂ ನೀನೇ, ಕರುಣಂ ನೀನೇ, ಶಿವ ಶರಣಂ ನೀನೇ, ಸೋಹಂ ನೀನೇ, ಸೋಹಂ ನೀನೇ, ಸೋಹಂ ನೀನೇ, ಶಿವೋಹಂ ನೀನೇ.
ನೀನೆ ಶಿವೋಹಂ ನೀನೆ.
ಹೊಡ್ರಿ ಗವಾಯಿಗಳು ಒಂದ್ ಚಪ್ಪಾಳೆ ಹೊಡ್ರಿ. ಇವತ್ತು ಸೇವಾ ಮುಗಿದಿಲ್ರಿ ಗುರುವೇ. ನಮ್ಮ ಹಿರಿಯರು ನಮ್ಗೆ ಅನುಕೂಲ ಮಾಡಿಕೊಟ್ಟಿರುವಂತಹ ಸೇವಾ ಮುಗಿಸ್ಕೊತಾರೆ ಅವ್ರಿಗೂ ಒಂದು ಚಪ್ಪಾಳೆ ಹೊಡ್ರಿ.
ಬಂದ ಸಿಗಂತ ಸರ್
ತೋರ್ ತೋರ್ ಸರ್.
ಈಗ ಹೆಂಗ್ ಕೊಡ್ತೀರಿ ಹೆಂಗ
ಹಾಂ
ಬರ್ರಿ, ಹೆಸರು ಬರ್ತೀನಿ.
ಸ್ವಲ್ಪ ಹಲೋ, ರೌಂಡ್ ತಗೊಂಡ ಎಲ್ಲ ಎಲ್ಲಾರು.
ತೊಗೊಂಡ್ರಿ ಸರ್.
ಹಂಗ ಕುಂದ್ರು ಬಾಯ್ ಮಾಡ್ಬೇಡ. ಇಂಥ ಅಂತ ನಿಮ್ಮ ಮನಸ್ಸು ಸೇವೆ ಇರ್ಬೇಕಂತ ನಾವು ಮತ್ ನೀವು ಅಲ್ಲೇ ಚಲೋ ಅಲ್ಲೇ ಒಂದು ಇದನ್ನ ಆಗುದಿಲ್ಲ.
ಅದಾರ ಒಂದೇ ನಿಮಿಷ ಬರ್ರಿ. ತೆಗಿ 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 ತೆಗಿ.
ಸುಮ್ಮನೆ ಆ ಕಡೆ ಈ ಕಡೆ ನೋಡ್ಬಾರ್ದು, ಮಾತಾಡಬಾರ್ದು. ಏನ್ ಹೇಳ್ತಾರಪ್ಪ ಸ್ವಾಮಿಗಳು ಅಂತ ಕೇಳ್ಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಟೋಟಲ್ ಎಷ್ಟಾಗಿರೋ ಸನ್ಮಾನ ಎಷ್ಟು ಟೋಟಲ್ ಎಷ್ಟಾಗೈತೆ ಹೇಳ್ರಿ.
ಇವು ಒಂದು ನಲ್ವತ್ತರ ಮ್ಯಾಗ ಸರ್ ಇವು.
ಹೇಳ್ರಿ ಮತ್ತೆ ಸಾಮಾನು ಅನ್ನೋದಲ್ಲ.
ಹೂವಿನಲ್ಲಿ ಮಧುವಾಗುವ,
ಹಾಂ,
ಬರ್ರಿ, ಒಳಗೆ ಬರ್ರಿ.
ಹಣ್ಣಿನಲ್ಲಿ ರಸವಾಗುವ,
ಬರ್ಕೋರಿ ಇನ್ನೊಂದೆರಡು.
ಕಬ್ಬಿನಲ್ಲಿ ಸಿಹಿಯಾಗುವ ಬಸವ ನನ್ನದಾಗುವ,
ಬರ್ಕೊಂಡು ನಡಿ ಸರ್, ಬರ್ಕೊಂಡು ಇನ್ನೇಗ ಅವ್ರದ್ದು ಅದಲ್ರಿ ಎರಡು.
ಅನಗತೆಗಳ ಮಣ್ಣಾಗುವ,
ರತ್ನಕಂಠಿ, ಸುವರ್ಣಕಂಠಿ.
ಓ, ಮತ್ತೆ ಎರಡು ಬಂದವನ್ರಿ.
ಹ್ಞೂ,
ಮೂಮೆಂಟ್ಸ್ ಎಷ್ಟು ತಂದ್ರೆ ಅದನ್ನು ಬರ್ರಿ ಅಂತ ಏನು.
ಹಸಿದವರಿಗೆ
ಹಾಂ ಸರ್, ಬರ್ರಿ ಸರ್.
ಐವತ್ತೊಂದು ಐತಿ.
ಕುರುಡರಿಗೆ ಕಣ್ಣಾಗುವ,
ಐವತ್ತದವ.
ಅಕ್ಕ ಬೇಡ ಸರ್.
ಚನ್ನ ನಿನ್ನದಾಗುವ, ಶಿಲ್ಪಿಯ ಉಳಿದಾಗುವ, ರೋಗಿಗೆ ಮದ್ದಾಗುವ, ಮಗುವಿನ ಮುದ್ದಾಗುವ, ಬುದ್ಧನ
ರತ್ನಕಂಠಿ
ಎಷ್ಟು ರೀ?
ಭಿಕ್ಷಾಪಾತ್ರೆಯಾಗುವ ಸೌಭಾಗ್ಯ ನನ್ನದಾಗುವ,
ಹತ್ತು ಸಾವಿರದ ಒಂದು. ಸುವರ್ಣಕಂಠಿ ಹತ್ತು ಸಾವಿರದ ಒಂದು.
ನಿನ್ನ ದಾರಿಯ ಹುಲ್ಲಾಗುವ, ನಿನ್ನ ಕಟ್ಟೆಯ ಕಲ್ಲಾಗುವ, ನಿನ್ನ ಶರಣರ ಚರಣಗಳಿಗೆ ಚಮ್ಮಾವುಲೆಯಾಗುವ ಸೌಭಾಗ್ಯವನ್ನಾದರೂ ಕರುಣಿಸಯ್ಯ
ಶಿವಯ್ಯ ಸ್ವಾಮಿ ಮಳಸಿದ್ದೇಶ್ವರ ಮಠ.
ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ ಸ್ಮರಣೆ ಮಾಡಿ ಹಾನಗಲ್ಲ
ಅವ್ರದ್ದು ಮೊದಲು ಮಾಡಿಸ್ಬಿಡ್ತಿರಕಿತ್ತಿಲ್ಲ.
ಯಾರು
ಗುರುಕುಮಾರ ಮಹಾಶಿವಯೋಗಿಗಳನ್ನು ಸ್ಮರಣೆಯನ್ನು ಮಾಡ್ತಾ
ಯಾರ್ದು ಮಂಜಪ್ಪ
ಅಲ್ಲೇ ಗುಳಿಯೋದಕ್ಕೆ ಗೊತ್ತದ ಕಾರ್ಯಕ್ರಮ ನಿರೂಪಣೆ
ಇದು ಕಾರ್ಯಕ್ರಮ ನಿನ್ನ ಕಾರ್ಯ ಅದ ಅನ್ರಿ.
ಕ್ಷೇತ್ರದ ಆರಾಧ್ಯ ದೇವರಾಗಿರುವಂತಹ
ಬರ್ಕೊಂಡ್ರೆ.
ಬರ್ರಿ.
ಸಂಗಮೇಶ್ವರನನ್ನು
ಈ ವೀರೇಶ್
ಬಂದಾಗ ಕೊಡಕ್ಕೆ
ಸ್ಮರಣೆ ಮಾಡಿ
ಹೂಗಾರ ಬಳಗೋಡ
ಕುರಳಿ ಬಂದಾರ ಅವ್ರು.
ಮನಕ್ವಾಡದ ಮಹಾತಪಸ್ವಿ
ಅಲ್ಲಲ್ರಿ, ಬಂದಾರಲ್ಲ
ಇವ್ರದ್ದು ವೀರೇಶ್
ಶ್ರೀ
ಮೂಮೆಂಟ್ ಕೊಡಕ್ಕೆ ಐತಲ್ಲ, ಮಾಡ್ಸಿಲ್ಲ ಅದು.
ಇದು ಮಸೀದೇಶ್ವರ ಮಠ ಅವ್ರದ್ದು ಎಷ್ಟು ರೀ?
ಪರಮ ಪೂಜ್ಯ ಶ್ರೀ ಮುಕ್ತಿದಾಸರನ್ನು ಸ್ಮರಣೆಯನ್ನು ಮಾಡಿ
ಅವ್ರದ್ದೇನು ಹತ್ತು ಹತ್ತು ಸಾವಿರದ ಒಂದೂರು.
ಈ ಒಂದು ಸಂಗಮೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ
ಇದು ವೀರೇಶ್ ಹೂಗಾರ,
ಹಾಂ, ಬರ್ಕೊಂಡೇನ್ರಿ. ವೀರೇಶ್ ಶುಗರ.
ನೂತನವಾಗಿರುವಂತಹ
ಉಮೇಶ್ ಬಾಳಪ್ಪ ದಳವಾಯ್,
ತೇರನ್ನು ಲೋಕಾರ್ಪಣೆ ಮಾಡುವ ಸಮಾರಂಭ.
ಹಾಂ, ಅದು ಒಂದು ತಗ ಸರ್.
ಈ ಸಮಾರಂಭದಲ್ಲಿ ನಮ್ಮೊಂದಿಗಿದ್ದು ನಿಮಗೆಲ್ಲ
ಫಾಸ್ಟ್ ಆಗ್ಬೇಕು ನೋಡಿ ಸರ್ ಅದು ಸನ್ಮಾನ.
ಹಾಂ ಸರ್, ಹಾಂ ಸರ್.
ಆಶೀರ್ವಚನವನ್ನು ನೀಡಿದಂತಹ
ನಲ್ವತ್ತದ ರೀ ಒಟ್ಟ ಮೂವತ್ತು ನಲ್ವತ್ತು ಹಾಕೋರಿ.
ಉಮೇಶ್ ಬಾಳಪ್ಪ ದಳವಾಯ್.
ಪೂಜ್ಯರಾದ ಗುರೂಜಿಯವರಲ್ಲಿ ಶರಣುಗಳನ್ನು ಹೇಳಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಊರಿನ ಹಿರೇಮಠ ಸ್ವಾಮಿಗಳಾಗಲಿ, ಮರ್ಯಾದವರಾಗಲಿ
ಅವ್ರದ್ದು ಹತ್ತು ಸಾವಿರ.
ಇವ್ರು ಇಷ್ಟರು ಹತ್ತು ಹತ್ತು ಇಪ್ಪತ್ತು ಇಪ್ಪತ್ತು ಮಂದಿ ಇವ್ರು ಬಂದು ಹಾಕಪೈತಾರೆಲ್ಲ ಒಳಗೆ ಕುಂತ್ರೆ ಸನ್ಮಾನದಾರ ಎಲ್ಲಿ ಕುಂದಿರ್ಬೇಕು?
ಹಾಗೂ ನಮ್ಮ ಕಾರ್ಯಕ್ರಮಕ್ಕೆ ವಿಶೇಷವಾಗಿರುವಂತಹ ರೀತಿಯಲ್ಲಿ ನೋಡ್ರಿ, ಕಾರ್ಯಕ್ರಮದ ಉದ್ದಕ್ಕೂ ಸಹಿತ
ನೋಡ್ರಿ, ಹಂಗಾಗಿ ಜಗಳ ಆಗೈತಿ ಸಲುವಾಗಿ.
ಅಲ್ಲಿ ಹಿಂಗಾದ್ರೆ ಏನು ಹಿಂಗೆ ಮಾಡಿದ್ರೆ ಅದು
ನಾದ ನಿನಾದ
ಫಸ್ಟ್ಗೆ ಆಕೇನು
ಹೆಂಗೆ?
ಸುನಾದಗಳನ್ನು ಸಂಗೀತ ಸೇವೆಯನ್ನು ಮಾಡ್ತಾ ಇರುವಂತಹ ನಮ್ಮ
ದೊಡ್ಡ ಬಿಸಿದ್ದವ.
ಹಾಂ, ಏನಿದು ತೀರು? ನಾಳೆ ಇಲ್ಲಿ ಕಟ್ ಮಾಡಿಸ್ಬಿಡ್ತೀನಿ ತಡಿ.
ಸಂಗೀತಗಾರರಾಗಿರುವಂತಹ ಸಿಂಧುಕೈದವರಾಗಲಿ, ವಿಜಯಮಠ ಸ್ವಾಮಿಗಳಾಗಲಿ, ತಬಲಾವಾದಕರಾಗಿರುವಂತಹ ಭೂಪೇಂದ್ರ ಕುಮಾರ್ ಅವರಾಗಲಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ಯಾವತ್ತೂ
ಇಲ್ಲಿ ನಾಳೆ ಇಲ್ಲಿ ಕುಂತ ಬಿಡ್ರಲ್ಲ, ಯಾರು ಸನ್ಮಾನ ಐತೆ ಅವ್ರನ್ನ ಅಷ್ಟೇ ಬಿಡ್ರಿ, ಉಳ್ಕೆದಾರನ್ನ ಯಾರನ್ನೂ ಒಳಗ ಬಿಡಬಾರ್ದು.
ಈಗ ಒಂದು
ಎಲ್ಲ ಒಂದೊಂದು ಫ್ಯಾಮ್ಲಿ ಯಾರು ಇಡೀ ಫ್ಯಾಮ್ಲಿನ ಬಂದು ಮತ್ತು ಅವರ ಕುಂತ್ರಂದ್ರೆ ಇನ್ನು ಇದನ್ನ ಏನು ಮಾಡೋದು ರೀ?
ಒಂದು ಹತ್ತು ಹನ್ನೆರಡು ಮಂದಿ ಅವ್ರದ್ದು ಅದಾರ ಸರ್.
ನಾವು ಮಾಡುವರ.
ಸನ್ಮಾನಿತರು ಎಲ್ಲಿ ಎದ್ದು ನಿಂದಿರ್ಬೇಕಾ?
ಅವರೆಲ್ಲ ಬಂದಾರೆ. ಇವರೆಲ್ಲರಿಗೂ ಶರಣು
ಅಲ್ಲಿ ಇವರು ಸನ್ಮಾನಿತರು ಎದ್ದು ನಿಂತು ಇವರು ಇದನ್ನ ಮಾಡಿದಾರೆ.
ಶರಣು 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 ಶರಣಾರ್ಥಿ ಅಂತಂದ್ರೆ ಕಲ್ಯಾಣ ಕರ್ನಾಟಕ ಆಗೈತಿ. ಅದು ವಿಚಾರ ಬಹಳ ಬಹಳ ಅದ, ಅದ್ರ ಬಗ್ಗೆ ನಾ ಏನ್ ಹೇಳೋದಿಲ್ಲ.
ಏ, ಒಟ್ಟ ಮೈಕ ಬಂದ್ ಮಾಡೋಂಗಿಲ್ಲ ಇಲ್ಲಿ.
ಆದ್ರೆ ನಮ್ಮ ಜನಾಂಗಕ್ಕೆ ನಾವು ತಿಳಿಸ್ಕೊಡಿಸ್ಬೇಕಾಗಿರುವಂತದ್ದು ಏನು ಅಂದ್ರೆ.